ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ತಾಲೂಕು ಕಾರ್ಯನಿರತರ ಪತ್ರಕರ್ತ ಸಂಘ ಮದ್ದೂರು ಈ ದಿನ ಪತ್ರಿಕಾ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕು ಉದ್ಘಾಟನೆಯನ್ನು ಶಾಸಕರಾದ ಕೆಎಂ ಉದಯ್ ಕುಮಾರ್ ಅವರು ಉದ್ಘಾಟಿಸಿದರು. ಪುಟ್ಟಸ್ವಾಮಿ ಅಧ್ಯಕ್ಷರು, ಮತ್ತಿಕೆರೆ ಜಯರಾಮ್ ಹಿರಿಯ ಪತ್ರಕರ್ತರು ಹಾಗೂ ಶಿವನಂಜಪ್ಪನವರು ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು ಹಾಗೂ ಪತ್ರಿಕಾ ವಿತರಕ ಪ್ರಭುರವರಿಗೂ ಸನ್ಮಾನ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಹಾಗೂ ತಾಲೂಕಿನ ಪತ್ರಕರ್ತರು ಭಾಗವಹಿಸಿದರು.
ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಜನಾನುರಾಗಿಗಳಾದಂಥ ನಮ್ಮ ಕೆ ಎಂ ಉದಯ್ ಸರ್ ಅವರು ಈ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಸ್ವಾಗತಿಸಿದಂಥ ಉದಯ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಪತ್ರಿಕಾ ದಿನಾಚರಣೆ ಕಾರ್ಯ
ಎಲ್ರಿಗೂ
ಹಾಗೆ ಆಗಿದೆ. ಇಲ್ಲಿ ನೋಡಿ ಸರ್, ಒಂದು ಸೆಕೆಂಡ್ ಇಲ್ಲಿ ನೋಡಿ. ಎಸ್ ಪಂಚಮಿ ನಮ್ಮ ಪಂಚಮಿಯವರು ಕೆ ಎಂ ಗ್ರಾಮದವರು ಸಿದ್ದೇಗೌಡ ಇಡೀ ತಾಲೂಕಿಗೆ ಸರ್ಕಾರಿ ಶಾಲೆಯಲ್ಲಿ ಓದಿ ಇಡೀ ತಾಲೂಕಿಗೆ ಅತಿ ಹೆಚ್ಚು ಅಂಕಗಳನ್ನು ತೆಗೆದು ಇಡೀ ತಾಲೂಕಿಗೆ ಕೀರ್ತಿಯನ್ನು ತೆಗೆದಿದ್ದಾರೆ. ಜೊತೆಗೆ ಬಿಳಿದೇಗೂರು ಗ್ರಾಮದ
ಮಂಜೂರು ಕಳಿಸಿ ಒಂದು ನಿವೇಶನ ವಿಚಾರದಲ್ಲಿ ಒಂದು ಸ್ಯಾಂಕ್ಷನ್ಗೆ ರೂಪುರೇಷೆ ರೆಡಿ ಆಯಿತು. ಅವತ್ತಿದ್ದಂಥ ಸ್ಥಳೀಯ ರಾಜಕಾರಣಿಗಳು ಆ ನಮಗೆ ಆದಂಥ ನಿವೇಶನವನ್ನು ಸಾರ್ವಜನಿಕ ಗ್ರಂಥಾಲಯ ಕೊಡಬೇಕು ಅಂತ ಹೇಳಿ ನಿಮಗೆ ಕೋರ್ಟ್ ಪಕ್ಕದಲ್ಲಿ ಐದು ಗುಂಟೆ ಕೊಡ್ತೀವಿ ಅಂತ ಹೇಳಿ ಒಂದೂವರೆ ಗುಂಟೆ ಬಂದು ಐದು ಗುಂಟೆ ಸಿಗ್ತದೆ ಅಂತ ನಾವು ಆಸೆ ಬಿದ್ದು ನಾವು ಬೇಡ ಬರ್ಕೊಟ್ವಿ. ನಂತರ ಹೋಗಿ ನೋಡಿದ್ರೆ ಅದು ವ್ಯಾಜ್ಯದಲ್ಲಿದ್ದಂಥ ಜಮೀನು ಇವಾಗ ಅದು ವ್ಯಾಜ್ಯದಲ್ಲೇ ಇದೆ. ಅದೇನು ದುರದೃಷ್ಟ ಗೊತ್ತಿಲ್ಲ. ಕರ್ನಾಟಕ ರಾಜ್ಯದಲ್ಲೇ ಮಂಡ್ಯ ಜಿಲ್ಲೆಯಲ್ಲಿ ನಿವೇಶನ ಹೊಂದಿರುವಂಥ ಏಕೈಕ ಮತ್ತು ತಾಲೂಕು ಘಟಕ ಅಂತಂದರೆ ಮಳವಳ್ಳಿ. ಅದೊಂದು ಸ್ವಲ್ಪ ವ್ಯತ್ಯಾಸ ಇತ್ತು. ಮೊನ್ನೆ ಅದಕ್ಕೆ
ಕವಲು.
ಅದ್ರ ಎದುರುಗಡೆ ಇನ್ನೊಂದು ಹಸಿರು ಟವಲು, ಆ ಎರಡರ ಒಡನಾಟ ಹೆಚ್ಚಿಗೆ ಇತ್ತು. ಇಲ್ಲೇ ನಮ್ಮ ಸ್ನೇಹಿತರುಗಳು ಬಹಳಷ್ಟು ಜನ ಇದ್ದಾರೆ. ಹಾಗಾಗಿ ಈ ಮದ್ದೂರು ನೆಲಕ್ಕೆ ನಾನು ಧನ್ಯವಾದಗಳನ್ನ, ನಮಸ್ಕಾರಗಳನ್ನ ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಿದಂತ ಈ ಕ್ಷೇತ್ರದ ಜನಪ್ರಿಯ ಮಿತ್ರ, ತಾಲೂಕು ಸಂಘದ ಅಧ್ಯಕ್ಷ ಪುಟ್ಟಸ್ವಾಮಿ ಅವರೇ, ಪ್ರಾಸ್ತಾವಿಕ ನುಡಿಗಳನ್ನಾಡಿದಂತ ಆತ್ಮೀಯರಾದಂತ ಜಿಲ್ಲೆಯ ಪ್ರತಿನಿಧಿಯಾದಂತ ಮಿತ್ರ ಗಣಂಗೂರು ನಂಜೇಗೌಡ್ರೆ, ಎಲ್ಲಕ್ಕಿಂತ ಹಿರಿಯ
ಉಳಿದದ್ದೆಲ್ಲ ಜವಾಬ್ದಾರಿ ನಮ್ಗೆ ಇರಲಿ ಅಂತ ಅದು ಅರ್ಥ ಆಯ್ತು ಅನ್ಕೊಂಡಿದ್ದೀನಿ ನಿಮಗೆ. ಉಳಿದದ್ದೆಲ್ಲ ನಮ್ಗೆ ಇರಲಿ ಅಂದ್ರೆ ಏನೋ ಒಂದು ಇಲ್ಲಿ ಆಗಲಿ ಅಂತ. ನಾನೀಗ ಮಾನ್ಯ ಶಾಸಕರಲ್ಲಿ ನಾನು ಎಲ್ಲ ಪರವಾಗಿ ಮತ್ತು ನಮ್ಮ ರಾಜ್ಯ ಮತ್ತು ಜಿಲ್ಲಾ ಸಮಿತಿಯ, ರಾಷ್ಟ್ರೀಯ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ಹಿಂದೆ ಇದ್ದಂಥದ್ದು ಏನಾಯ್ತೋ ಗೊತ್ತಿಲ್ಲ, ಮುಂದೆ ಏನೋ ಆಯ್ತಾ ಇದೆ. ನಾನು ಮೊದಲೇ ಹೇಳ್ದಂಗೆ ಇಪ್ಪತ್ತೈದು ವರ್ಷದಿಂದ ನಾವು ಫೀಲ್ಡಲ್ಲಿ ಇದ್ದೀವಿ. ಎರಡು ಬಾಳೆಹಣ್ಣು ಒಂದು ಬಾಟ್ಲು ನೀರು ಕೊಟ್ಟು ಕೂಡ ಕಷ್ಟಪಟ್ಟು ಬೆಳಿಗ್ಗೆ ಫೋನ್ ಮಾಡಿ ನಾನು ಫೋಟೋ ಬರಲ್ಲ ಪೇಪರ್ ಅಂತ ಕೇಳೋ ಜನ ಇರುವಂಥ ಟೈಮ್ ಅದು. ಆ ಕೋವಿಡ್ ನಂತರ ಸಂದರ್ಭದಲ್ಲಿ ಗೊತ್ತಿದ್ರು ಗೊತ್ತಿಲ್ಲದಿರೋ ಥರ, ಕಂಡ್ರು ಕಾಣದೇ ಇರೋ ಥರ ಮದ್ದೂರು ತಾಲೂಕಿನಲ್ಲಿ ಮಾಡಿದಂಥ ಸೇವೆ ಮಾನ್ಯ ಶಾಸಕರು ಅವತ್ತಿನ ಶಾಸಕರಲ್ಲ ಬಿಡಿ, ಅವತ್ತೊಂದು ಅವತ್ತು ಅವರ ಸಂಸ್ಥೆ ವತಿಯಿಂದ, ಅವರ ಸಂಘದ ವತಿಯಿಂದ, ಅವರ ಟ್ರಸ್ಟ್ ವತಿಯಿಂದ ಮಾಡುವಂಥದ್ದು ಜನಮನ ಗೆದ್ದಿದೆ. ಆ ಜನಮನ ಗೆಲ್ಲಬೇಕಾದ್ರೂ ನಾವು ಈ ಕಡೆ ಬೊಕ್ಕಸಮುದ್ರದಿಂದ ಹಿಡಿದು ಈ ನವಿಲ ತನಕ ತಲುಪಿಸೋಂಥ ಕೀರ್ತಿ ನಮ್ಮ ಪತ್ರಕರ್ತರಿಗೂ ಅದೇ ಅಂತ ನಾನಾದ್ರೂ ಭಾವಿಸ್ತೇನೆ. ಇದನ್ನ ಸ್ವಾರ್ಥ ಅಂತ ದಯಮಾಡಿ ಅನ್ಕೋಬೇಡಿ. ಮುಂದಿನ ದಿನಗಳಲ್ಲಿ ನಮ್ಮ ಸಂಘದ ಕಾರ್ಯಚಟುವಟಿಕೆ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನ ಆ ಒಂದು ಆಪತ್ ನಿಧಿಗೆ ಇಟ್ಟ ಇಟ್ಟಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಹೆಮ್ಮೆ ಪಡುವಂಥ ವಿಚಾರ ಅಂತ ನಾನು ಭಾವಿಸ್ತೇನೆ. ಅದ್ರ ಜೊತೆಗೆ ನಾವು ಕಳೆದ ಸಾಲಿನಲ್ಲಿ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀಯುತ ಚಲುವರಾಯಸ್ವಾಮಿ ಅವರು ನಮ್ಮ ಜಿಲ್ಲೆಯ ಎಲ್ಲ ಸಂಘದ ಪದಾಧಿಕಾರಿಗಳು ಮನವೊಲಿಸಿ ಒಂದು ಸಮೂಹ ವಿಮೆ ಅಂತ ಹೇಳಿ ಮಾಡಿಸಿದಂಥ ಸಂದರ್ಭದಲ್ಲಿ ನೀವು ನಂಬಿರೋ ಬಿಡ್ತಿರೋ ದುರಾದೃಷ್ಟ ಆಗಬಾರ್ದಾಗಿತ್ತು. ನಮ್ಮ ಇಬ್ಬರು ಪತ್ರಕರ್ತರು ನಾವು ಕಳೆದ ಒಂದು ತಿಂಗಳು ಕಳ್ಕೊಂಡ್ವಿ, ಇಬ್ಬರು ರಸ್ತೆ ಅಪಘಾತ ಸತ್ತರು. ಆ ಅವರನ್ನು ಅವಲಂಬಿಸಿರುವಂಥ ಕುಟುಂಬಸ್ಥರಿಗೆ ಕನಿಷ್ಠ ಆ ವಿಮೆ ಹಣದಲ್ಲಿ ಹತ್ತು ಲಕ್ಷ ರೂಪಾಯಿಗಳಂಥ ಒಂದು ನೆರವು ದೊರೀತಾ ಇದೆ ಅಂತಂದರೆ ನಿಜವಾಗ್ಲೂ ನಮ್ಮ ಸಂಘದ ಒಂದು ನಡೆಗೆ ಅದು ನಿದರ್ಶನ ಅಂತ ನಾನು ಭಾವಿಸ್ತೇನೆ. ಇದರೊಟ್ಟಿಗೆ ಮದ್ದೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ನಾವು ಹಿಂದೆ ನಮ್ಮ ಮೊದಲೇ ಹೇಳಿದಂತೆ ಜಯರಾಮ ನೇತೃತ್ವದಲ್ಲಿ ಅವರು ಎರಡು ಅವಧಿ ಅಧ್ಯಕ್ಷ ಆಗಿದ್ದಂಥ ಅವಧಿಯಲ್ಲಿ ನಾನು ಒಂದು ಕನಿಷ್ಠ ಮೂರಿಂದ ನಾಲ್ಕು ಅವಧಿಗೆ ಅಧ್ಯಕ್ಷನಾಗಿ ಹನ್ನೆರಡು ವರ್ಷ ಮದ್ದೂರು ತಾಲೂಕು ಸಂಘದಾಗಿ ಸಂಘದ ಸದಸ್ಯನಾಗಿ ಕರ್ತವ್ಯ ನಿರ್ವಹಿಸಿ ಕಳೆದ ಎರಡು ಮೂರು ವರ್ಷಗಳ ಹಿಂದೆ ರಾಜ್ಯ ಮಟ್ಟದ.
ಜುಲೈ ಒಂದರಂದು ನಡೆಸ್ಕೊಂಡ್ ಬಂದಿರೋದು ವಾಡಿಕೆ. ಕೆಲವೊಮ್ಮೆ ನಾವು ಜುಲೈ ಆಗಸ್ಟ್ವರೆಗೂ ಕೂಡ ಮುಂದುವರ್ಸ್ಕೊಂಡು, ಏಕೆಂದರೆ ಇಡೀ ರಾಜ್ಯದಲ್ಲಿ ಒಂದೇ ಏಕಕಾಲಿಕ ಕಾರ್ಯಕ್ರಮ ಆಗೋಕ್ಕಾಗಲ್ಲ. ಹಾಗಾಗಿ ನಾವು ಪತ್ರಿಕಾ ದಿನಾಚರಣೆಯನ್ನ ಎಲ್ಲ ಮೊದಲು ರಾಜ್ಯ ಮಟ್ಟಕ್ಕೆ ಅಷ್ಟೇ ಸೀಮಿತವಾಗಿತ್ತು, ಈಗ ತಾಲೂಕು ಜಿಲ್ಲಾ ಮಟ್ಟದಲ್ಲೂ ಕೂಡ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಪತ್ರಿಕೋದ್ಯಮದ ವಿಚಾರದಲ್ಲಿ ಒಂದು ಆತ್ಮಾವಲೋಕನ ಕೂಡ ಏನು ಶಾಸಕರು ಪ್ರಸ್ತಾಪಿಸಿದಂತೆ ನಮ್ಮ ಒಂದು ಸಮುದಾಯಕ್ಕೆ ಒಂದು ಆತ್ಮಾವಲೋಕನದ ಅಗತ್ಯ ಕೂಡ ಅನಿವಾರ್ಯ. ಪತ್ರಕರ್ತರು ಈ ನೆಲದ ಸಮಸ್ಯೆಗಳು, ಈ ನೆಲದ ಭಾವನೆಗಳನ್ನ ಗಟ್ಟಿ ಧ್ವನಿಯಲ್ಲಿ ಹೇಳ್ತಕ್ಕಂಥ ಒಂದು ಕೆಚ್ಚೆದೆಯನ್ನು ತೋರಿಸಬೇಕಾಗಿದೆ. ಯಾಕೆಂದ್ರೆ ಬರೇ ರಾಜಕೀಯ ಸುದ್ದಿ ವಿಶ್ಲೇಷಣೆ ಅವರ ಭಾಷಣಗಳಿಗೆ ಸೀಮಿತವಾಗಿದೆ. ಇಲ್ಲಿನ ಸಮಸ್ಯೆಗಳನ್ನ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವ ಮೂಲಕ ಅವುಗಳನ್ನ ಗಮನ ಸೆಳೆಯುವಂತ ಒಂದು ಪ್ರಯತ್ನ ಪತ್ರಕರ್ತರು ಮಾಡಬೇಕಾಗಿದೆ. ಹಿಂದೆ ನಾನು ನಾನು ಪ್ರಸ್ತಾಪ ಮಾಡಿದೆ, ಆದ್ರೆ ಅವತ್ತು ಅವರು ಓನಾಯಿಸಿ ಆದೇಶ ಕೊಟ್ಟರು, K S R T C ಅಧಿಕಾರಿಗಳು ಆದೇಶಕ್ಕೆ ಬಗ್ಲಿಲ್ಲ.
ಹಂಗಾಗಿ ಈ ನೆಲದ ಸಮಸ್ಯೆಗಳು ಏನಿವೆ ಇದ್ರ ಪರವಾಗಿ ನಿಜ. ಹದಿನೆಂಟು ಜನ ರುದ್ರಾಕ್ಷಿಪುರದಲ್ಲಿ ಒಂದು ಮೆಕ್ಸಿಕೋ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು. ಅವತ್ತು ಚಲುವರಾಯಸ್ವಾಮಿ ಅವರು ಸಾರಿಗೆ ಮಂತ್ರಿಗಳು. ಅವತ್ತು ಪ್ರತಿ ಇಪ್ಪತ್ತು ನಿಮಿಷಕ್ಕೆ ಮಂಡ್ಯದಿಂದ ಚನ್ನಪಟ್ಟಣದವರೆಗೆ ಪ್ರತಿ ಇಪ್ಪತ್ತು ನಿಮಿಷಕ್ಕೆ ಒಂದು ಬಸ್ ಬಿಟ್ರು. ಆದ್ರೆ ಪಕ್ಕ ಜಿಲ್ಲೆ ಮಹಾಶಯರು ಎರಡ್ ಸಾವಿರದ ಹದಿಮೂರರಲ್ಲಿ ಒಬ್ರು ಆಟೋ ತೋರಿಸಿದ್ರು ಕೆಂಗಲ್ ಸಾರಿಗೆ ಅಂತ. ಅವ್ರು ತೋರಿಸಿದ್ರಲ್ಲ ಅಂತ ಇವ್ರು ನಿಲ್ಸ್ಬಿಟ್ರು. ಆ ನಂತರ ಅಲ್ಲಿಯವ್ರು ಏನ್ ಮಾಡಿದ್ರು ಅಂದ್ರೆ ಅಕ್ಕಪಕ್ಕದವ್ರು ಇಬ್ರು ಕಿತ್ಕೊಂಡ್ಬಿಟ್ರು, ಮೂರ್ ಮೂರು ಬಸ್ನ ಆರು ಬಸ್ ಬಿಟ್ಟಿದ್ದವನ. ಹಿಂಗೆ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಅವ್ರು ದೊಡ್ಡದಾಗಿ ಕಾಣಲ್ಲ. ಆಟೋದಲ್ಲಿ ಹದಿನೈದು ಹದಿನಾರು ಜನನ ತುಂಬ್ಕೊಂಡು ಹೋಗ್ತಾ ಇರ್ತಾರೆ. ಪಡ್ಕೋಬೇಕು ಅಂದ್ರೆ ನೀವು ಆಟೋದಲ್ಲೇ ಹೋಗ್ಬೇಕು, ಇಲ್ಲ ಸ್ವಂತ ವಾಹನದಲ್ಲಿ ಹೋಗ್ಬೇಕು. ಹಿಂಗೆ ಎಲ್ಲ ಸಾಕಷ್ಟು ಸೌಲಭ್ಯಗಳಿವೆ. ಆದ್ರೆ ಅದನ್ನ ಸದ್ಬಳಕೆ ಮಾಡ್ಕೋತಾ ಇಲ್ಲ. ಈಗ ಸ್ತ್ರೀಯರಿಗೆ ಇವಾಗ ಶಕ್ತಿ ಯೋಜನೆಯಲ್ಲಿ ಉಚಿತವಾಗಿ ಬಸ್ ಕೊಟ್ಟಿದ್ದಾರೆ. ಇವಾಗ ಇಲ್ಲಿಗೆ ಉಚಿತವೇ ಇಲ್ಲ, ಇಲ್ಲಿ ಬಸ್ಸೇ ಇಲ್ಲ ಅಂದ್ರೆ ಉಚಿತ ಇಲ್ಲಿ ಬಂತು.
ಓದಿ ಬೆಂಗಳೂರಿಗೆ ಓದಂತವನು ಏನೋ ಅದೃಷ್ಟವಶಾತು ಒಂದಿಷ್ಟು ಗಳಿಸಿ, ಎಲ್ಲ ಒಂದ್ ಕಡೆ ಕೋವಿಡ್ ಬಂದಾಗ ಏನೋ ನಾನು ಒಂದಿಷ್ಟು ನಮ್ಮ ಎಲ್ಲ ಸ್ನೇಹಿತರು ಬೇರೆ ಬೇರೆ ಕಡೆ ಅವರು ಕೂಡ ಅವ್ರದೇ ಸೇವೆಗಳನ್ನ ಮಾಡೋದನ್ನ ಗಮನಿಸಿ ನಮ್ಮ ತಾಲೂಕಿಗೆ, ಬಡವರಿಗೆ, ಜನರಿಗೆ, ಹಿಂದುಳಿದವ್ರಿಗೆ ಏನಾದ್ರು ನನ್ನಿಂದ ಒಂದಿಷ್ಟು ಸೇವೆಯನ್ನ ಮಾಡಬೇಕು ಅನ್ನೋಂಥ ಮನಸ್ಸಿಂದ ಬಂದಂತವನು ಕಾಲಕ್ರಮೇಣ ಅದು ಇವತ್ತು ಇಲ್ಲಿ ಶಾಸಕನಾಗಿ ನಿಲ್ಲುವಂತೆ ನಮ್ಮ ಜನರ ಪ್ರೀತಿ, ನನ್ನ ಮೇಲೆ ಇಟ್ಟಿರುವಂತ ನಂಬಿಕೆ ಇವತ್ತು ಶಾಸಕನಾಗಿ ಮಾಡಿಸಿದೆ. ನಾನು ಯಾರಿಗೂ ಸೀಮಿತವಾಗಿಲ್ಲ, ಇವ್ರಿಗೆ ಫೇವರ್ ಅಂತಲ್ಲ. ನಾನು ಇಡೀ ಸಮಾಜ, ಪತ್ರಕರ್ತರಿರ್ಲಿ, ಕೂಲಿ ಮಾಡೋರಿರ್ಲಿ, ಯಾರೇ ಇರಲಿ, ಹಿಂದುಳಿದವರಿರ್ಲಿ, ಎಲ್ಲರೂ ಕೂಡ ಒಂದೇ ಸಮಾನರೇ. ಈ ಒಂದು ತಾಲೂಕಿನ ಅಭಿವೃದ್ಧಿ ಮಾಡ್ಲಿಕ್ಕೆ, ಈ ತಾಲೂಕಿಗೆ ಒಳ್ಳೇದು ಮಾಡ್ಲಿಕ್ಕೆ ನಾನು ಶಕ್ತಿ ಮೀರಿ ನಾನು ಪ್ರಯತ್ನವನ್ನ ಮಾಡ್ತೀನಿ, ಪ್ರಾಮಾಣಿಕವಾಗಿ ಮಾಡ್ತೀನಿ. ನಿಮ್ಮನ್ನು ಕೂಡ, ಪತ್ರಕರ್ತನು ಕೂಡ, ಎಲ್ಲರನ್ನೂ ಕೂಡ ನಿಮಗೆ ಬೇಕಾದಂತ ಸವಲತ್ತಿಗೆ ನಾನು ಏನು ನಿಮಗೆ ಬೇಕಾದಂತ ನಿವೇಶನ ಇರ್ಬೋದು, ತದನಂತರ ಅದಕ್ಕೆ ಕಟ್ಟಡನೂ ಕೂಡ ಮಾಡಬೇಕಾಗುತ್ತೆ. ಅದಕ್ಕೆ ನಾನು ಸದಾ ಬೆಂಬಲವಾಗಿ ಇರ್ತೇನೆ. ನಿಮ್ಮನ್ನು ಕೂಡ ನಾವು ಪರಿಗಣಿಸಿ ನಿಮ್ಮ ಪರವಾಗಿ ನಾನು ನನ್ನ ಶಕ್ತಿ ಮೀರಿ ಕೆಲಸ ಮಾಡ್ತೇನೋ ಅಂತ ಮಾಡ್ತೀನಿ ಅನ್ನುವಂಥ ಮಾತನ್ನ ಹೇಳ್ತಾ, ಇವತ್ತು ಇದು ಅಷ್ಟು ಸುಲಭದ ಕೆಲಸ ಅಲ್ಲ. ಆ ಒಂದು ಅವರ ವೃತ್ತಿ ಧರ್ಮದ ಪ್ರಾಮಾಣಿಕತೆಗೆ ಒಂದು ಸಲ್ಯೂಟು ಹೊಡಿಲೇಬೇಕು. ಜೊತೆಗೆ ಬಹಳಷ್ಟು ವಿಚಾರಗಳನ್ನ ಈ ಸಮಾಜವನ್ನ ತಿದ್ದುವಂಥದ್ದಿರ್ಬೋದು, ಸಮಾಜಕ್ಕೆ ಪ್ರತಿಯೊಂದು ವಿಚಾರಗಳನ್ನ ಒಳ್ಳೇದಿರ್ಲಿ ಕೆಟ್ಟದಿರ್ಲಿ ನಿರಂತರವಾಗಿ ತಿಳಿಸ್ಕೊಡುವಂತ ಮಹಾನ್ ಕಾರ್ಯವನ್ನ ಇವತ್ತು ಮಾಧ್ಯಮದ ಸ್ನೇಹಿತರು ಹಿಂದಿನಿಂದ ಮಾಡ್ತಾ ಬಂದಿದೆ. ಮಾಧ್ಯಮದವ್ರಿಗೆ ಅವ್ರದೇ ಆದ ಒಂದು ಗೌರವ, ಅವ್ರದೇ ಆದಂಥ ಸ್ಥಾನಮಾನ ಎಲ್ಲವೂ ಇದೆ. ಆದ್ರೆ ಯಾವತ್ತೂ ಕೂಡ ಆ ಒಂದು ಸ್ಥಾನಕ್ಕೆ ಚ್ಯುತಿ ಬರ್ದಾಗೆ ನಡ್ಕೊಳ್ಳ ನಡ್ಕೊಳ್ಳುವಂಥ ಕೆಲಸವನ್ನು ಕೂಡ ಎಲ್ಲರೂ ಎಚ್ಚರಿಕೆಯಿಂದ ಮಾಡುವಂತ ಕಾಲ ಇದಾಗಿದೆ. ಯಾಕೆಂದ್ರೆ ಕಾಲನೂ ಕೂಡ ಬಹಳಷ್ಟು ಬದಲಾಗ್ತಾ ಇದೆ.
ಕಾಲ ಬದಲಾದಂಗೆ, ಜನ ಬದಲಾದಂಗೆ ನೀವು ಕೂಡ ಬದಲಾಗೋದು ಬೇಡ. ಯಾರಿಗೋ ಒಬ್ರಿಗೆ ಮೆಚ್ಚುಗೆ ನೀವು ಕೆಲಸ ಮಾಡಬಾರ್ದು, ಅಥವಾ ಯಾರಿಗೋ ಒಬ್ಬರನ್ನ ಟಾರ್ಗೆಟ್ ಮಾಡಿ ಕೂಡ ಕೆಲಸವನ್ನ ಮಾಡಬಾರ್ದು. ನೀವು ನಿಮ್ಮ ಒಂದು ಇದೊಂಥರ ಸೇವೆ, ಏನು ಬರೀ ಪತ್ರಿಕೆಯಲ್ಲಿ ಬಂದ್ರೆ ಬರೀ ನಾವು ಸುದ್ದಿ ಮಾಧ್ಯಮ ಪ್ರಸಾರ ಮಾಡ್ತೀವಿ ಅನ್ನೋದಲ್ಲ, ನಿಮ್ದು ಒಂಥರ ಈ ಸಮಾಜಕ್ಕೆ ಒಂದು ಒಳ್ಳೆ ಸೇವೆನೇ ಇದು. ಅದು ನಿಮಗೆ ಚ್ಯುತಿಗೆ ಧಕ್ಕೆ ಬರದಾಗೆ ನಡ್ಕೊಳ್ಳುವಂಥ ಕೆಲಸವನ್ನು ಎಚ್ಚರಿಕೆಯಿಂದ ಮಾಡಬೇಕು ಅಂತ ನಾನು ಮತ್ತೊಮ್ಮೆ ಹೇಳ್ತಾ, ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಕಾರ್ಯನಿರತರ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ನಮ್ಮ ಮದ್ದೂರಿನವರೇ ಆದಂಥ ಪುಟ್ಟಸ್ವಾಮಿ ಅವರೇ, ಕಾರ್ಯದರ್ಶಿಗಳು ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಬೆಂಗಳೂರು ಮತ್ತಿಕೆರೆ ಜಯರಾಮರವರೇ, ಮದ್ದೂರಿನವರೇ ಆದಂಥ ಶಿವನಂಜಪ್ಪನವರೇ, ನಂದೀಶ್ ಅವರೇ, ಪ್ರಕಾಶ್ ಅವರೇ, ಕೆರಗೋಡು ಸೋಮಶೇಖರ್ ಅವರೇ, ಬಾಲಕೃಷ್ಣ ಅವರೇ, ನಂಜುಂಡಸ್ವಾಮಿ ಅವರೇ, ರವಿ ಅವರೇ, ವಿವಿಧ ಸಂಘಟನೆಯ ಮುಖಂಡರುಗಳೇ, ರೈತ ಮುಖಂಡರುಗಳೇ, ಕನ್ನಡ ಪರ ಹೋರಾಟಗಾರರೇ, ಬಂದಿರತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮದಲ್ಲಿ ಕೆಲಸ ಮಾಡೋರು ನೋಡಲಿಕ್ಕೆ ಬಹಳ ಸುಲಭವಾಗಿ ಕಾಣಿಸುತ್ತೆ. ಏನೋ ಪೆನ್ನಲ್ಲಿ ಬರ್ಕೊಳ್ಳೋದು ಕೂತ್ಕೊಂಡು ಒಂದ್ ಕಡೆ ಅನ್ನೋ ಹಾಗೆ ಕಾಣಿಸುತ್ತೆ. ಆದರೆ ಅವರ ಒಂದು ಕೆಲಸ ಒಂದು ಏನು ಚಾಲೆಂಜಿಂಗ್ ವರ್ಕ್ ಅಂತೀವಿ, ಅದೇ ರೀತಿ ಇರ್ತದೆ. ಕೆಲವೊಂದು ಸಂದರ್ಭಗಳಲ್ಲಿ ನಾವು ನೀವೆಲ್ಲ ಗಮನಿಸಿರ್ತೀವಿ, ಬಹಳಷ್ಟು ಕಡೆ ಫ್ಲಡ್ ಆಗಿರ್ತದೆ. ಎಲ್ರಿಗೂ ಕೂಡ ಅಂತಹ ಸ್ಥಳಗಳಿಗೆ ಭೇಟಿ ನೀಡಲಿಕ್ಕೆ ಒಂದು ಪ್ರಾಣ ಭಯ ಅನ್ನೋದು ಪ್ರತಿಯೊಬ್ಬರಿಗೂ ಇರ್ತದೆ ಮನುಷ್ಯನಾದ ಮೇಲೆ. ಯುದ್ಧ ಭೂಮಿಗಳನ್ನ ನಾವು ನೋಡಿದೀವಿ. ಹೀಗೆ ಈ ತರದ ಹಲವಾರು ಇರ್ತಾರೆ. ಸಣ್ಣ ಹುಡುಗನ ಏನೋ ಒಂದಿಷ್ಟು ದೊಡ್ಡದು ಮಾಡಿ ಏನೋ ಮಾಡ್ಬಿಟ್ರು ಮಾಡಬಾರ್ದು ಅಂತ ಬರೆಯುವಂಥವ್ರು ಇದ್ದಾರೆ. ಇದು ಒಳ್ಳೇದಲ್ಲ, ಒಳ್ಳೆ ಬೆಳವಣಿಗೆ ಅಲ್ಲ. ನಿಮ್ಮ ಧನವನ್ನ, ನಿಮಗೆ ಇರುವಂತ ಗೌರವವನ್ನ, ನಿಮ್ಗೆ ಈ ಸಮಾಜದಲ್ಲಿ ಇರುವಂತ ಒಂದು ಘನತೆಯನ್ನ ಉಳಿಸ್ಕೊಳ್ಳುವಂತ ಕೆಲಸವನ್ನ ನೀವು ಮಾಡಬೇಕಾಗಿದೆ. ಯಾಕೆಂದ್ರೆ ಈ ಸಮಾಜದಲ್ಲಿ ಒಂದು ಅತ್ಯಂತ ಪ್ರಮುಖವಾದ ಪಾತ್ರವನ್ನ ವಹಿಸೋರು ನೀವು ಮಾಧ್ಯಮದವರು. ಬಹಳಷ್ಟು ಸರ್ಕಾರ ಇರ್ಬೋದು, ವಿರೋಧ ಪಕ್ಷಗಳಿರ್ಬೋದು, ಕೋರ್ಟ್ಗಳಿರ್ಬೋದು, ಅದೇ ರೀತಿ ನೀವು ಕೂಡ ಈ ಸಮಾಜಕ್ಕೆ ಬೇಕಾದಂಥವ್ರು. ಸಮಾಜವನ್ನ ಮುನ್ನಡೆಸಲಿಕ್ಕೆ ನಿಮ್ದು ಕೂಡ ಪಾತ್ರ ಬಹಳ ಮುಖ್ಯ ಆಗುತ್ತದೆ. ಅದರಿಂದ ಯಾರು ತಪ್ಪಾಗಿ ಇದನ್ನ ಅರ್ಥೈಸೋ ಅವಶ್ಯಕತೆ ಇಲ್ಲ. ನಡೀತಾ ಇರೋ ವಿಚಾರನ ನಾನು ನೇರವಾಗಿ ನಿಮ್ಗೆ ಗಮನಕ್ಕೆ ತಂದಿದ್ದೀನಿ. ಬಹಳಷ್ಟು ಜನರು ಗೊತ್ತಿರಲಿರ್ಬೋದು ಈ ವಿಚಾರ. ಇವತ್ತು ಪತ್ರಿಕಾ ದಿನಾಚರಣೆ ನಡೀತಾ ಇದೆ. ಬಹಳಷ್ಟು ನಮ್ಮ ಎಲ್ಲ ತಾಲೂಕಿನ ಪತ್ರಕರ್ತರು ಬಹಳ ಲವಲವಿಕೆಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಿಮ್ಗೆಲ್ರಿಗೂ ಶುಭವಾಗ್ಲಿ, ಮುಂದಿನ ದಿವಸಗಳಲ್ಲಿ ಒಳ್ಳೇದಾಗ್ಲಿ. ಈ ಬಹಳಷ್ಟು ಜನ ಇನ್ನೂ ಕೂಡ ಹೊಸ ಹೊಸದಾಗಿ ಪತ್ರಿಕೆಗಳನ್ನ ಪ್ರಾರಂಭ ಮಾಡಿದ್ದೀರಿ. ಮುಂದೆ ನೀವು ಕೂಡ ಹೆಮ್ಮರವಾಗಿ ದೊಡ್ಡ ವರದಿಗಾರರಾಗಿ ಬೆಳಿಬೇಕು.
ಈಗಿನಿಂದಲೇ ನಿಮ್ಮ ಸಣ್ಣ ಪುಟ್ಟ ತಪ್ಪುಗಳನ್ನ ಸರಿಪಡಿಸ್ಕೊಂಡು ಬ- ಹೋದ್ರೆ ನೀವು ಕೂಡ ಮುಂದೆ ಒಂದು ಒಳ್ಳೆಯ ಸ್ಥಾನವನ್ನ ತಲುಪಬಹುದು. ಆ ರೀತಿ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ, ಇವತ್ತು ಶುಭವಾಗ್ಲಿ. ಈಗಾಗಲೇ ನಮ್ಮ ಶಿವನ
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.